ದ್ವಹಾಮರುತಾನ್ವಿತ ವಿರಾಧ ದ್ವಿತೀಯ ಸಂಜಯನು ತುಂಬುರು ವಿದ್ವದುತ್ತಮ ಜನಮೇಜಯ ತ್ವಷ್ಟೃಯುತ ಚಿತ್ರರಥ. ಸದ್ವಿನುತ ದಮಘೋಷಕ ಕಪಂಧದ್ವಯರು ಗಂಧರ್ವತನುಮನು ಪದ್ಮಸಂಭವಯುತ ಕ್ರೂರ ಕಿಶೋರನೆನಿಸುವನು.
ಸ್ಮರಾಮಿ ಭವಸಂತಾಪ ಹಾನಿದಾಮೃತಸಾಗರಂ ಪೂರ್ಣಾನಂದಸ್ಯ ರಾಮಸ್ಯ ಸಾನುರಾಗಾವಲೋಕನಂ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಬೃಹತ್ ತಾರತಮ್ಯ ಸಂಧಿ ಪದ್ಯ ನಲವತ್ತು. ಉದ್ವಹ ಮರುತಾನ್ವಿತ ವಿರಾಧ ದ್ವಿತೀಯ ಸಂಜಯನು ತುಂಬುರ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಅಜಾನಜ ದೇವತೆಗಳ ವಿಚಾರವನ್ನು ತಿಳಿಸುತ್ತಾರೆ. ತುಂಬುರ ತುಂಬುರ ನಾಮಕ ದೇವಗಂಧರ್ವನಿಗೆ ಎರಡು ಅವತಾರಗಳು, ವಿರಾಧ ಎಂಬ ರಾಕ್ಷಸ ಜನ್ಮ ಮತ್ತು ಸಂಜಯನೆಂಬ ಅವತಾರ. ತುಂಬುರನು ಉದ್ಗ್ರಹ ಎಂಬ ನಾಮಕ ಮರುತ ಆವೇಶದಿಂದ ಯುಕ್ತನಾದವನು. ಒಮ್ಮೆ ಕುಬೇರನ ಅಪ್ಪಣೆಯಂತೆ ಊರ್ವಶಿ ಎಂಬ ಅಪ್ಸರ ಸ್ತ್ರೀಯು ಕುಬೇರನ ಮನೆಗೆ ಅವಸರವಾಗಿ ಹೋಗುತ್ತಿದ್ದಳು. ಆಗ ಮಾರ್ಗ ಮಧ್ಯದಲ್ಲಿ ತುಂಬುರ ಎಂಬ ದೇವಗಂಧರ್ವನು ಆಕೆಯ ಲಾವಣ್ಯಕ್ಕೆ ಮೋಹಗೊಂಡು ನಿರ್ಬಂಧದಿಂದ ಆಕೆಯನ್ನು ತಡೆದು ನಿಲ್ಲಿಸಿದನು. ಆಕೆಯು ಕುಬೇರನನ್ನು ಸಕಾಲದಲ್ಲಿ ಸೇರಲಾಗಲಿಲ್ಲ. ಅದನ್ನು ತಿಳಿದು ಕುಬೇರನು ತುಂಬುರನನ್ನು ರಾಕ್ಷಸನಾಗೆಂದು ಶಾಪವನ್ನು ಕೊಟ್ಟನು. ಅವನೇ ವಿರಾಧನೆಂಬ ಹೆಸರಿನ ರಾಕ್ಷಸನಾಗಿ ಜನಿಸಿ ದಂಡಕಾರಣ್ಯದಲ್ಲಿ ಮುನಿ ಸಜ್ಜನರನ್ನ ಪೀಡಿಸುತ್ತಿದ್ದನು. ಶ್ರೀರಾಮ ಲಕ್ಷ್ಮಣರು ದಂಡಕಾರಣ್ಯ ಪ್ರವೇಶಿಸಿದ ಸಮಯದಲ್ಲಿ ವಿರಾಧನು ಸೀತೆಯನ್ನ ಅಪಹರಿಸಿದನು. ಆಗ ರಾಮ ಲಕ್ಷ್ಮಣರು ಹರಿತವಾದ ಬಾಣಗಳಿಂದ ಅವನ ಬಾಹುದ್ವಯಗಳನ್ನು ಕಡೆದರು. ಆಗ ವಿರಾಧನು ಮೃತ ಹೊಂದಿ ಪೂರ್ವ ಗಂಧರ್ವ ದೇಹವನ್ನು ಪಡೆದು ಶ್ರೀರಾಮ ಲಕ್ಷ್ಮಣರ ಪಾದಾರವಿಂದಗಳಿಗೆ ಎರಗಿ ಸ್ವಲೋಕವನ್ನು ಸೇರಿದನು. ಇದು ತುಂಬುರನ ರಾಕ್ಷಸ ಜನ್ಮ. ಸಂಜಯ ಧೃತರಾಷ್ಟ್ರನ ಮಂತ್ರಿಯೂ ಸಾರಥಿಯೂ ಆಗಿದ್ದ ಗವದ್ಗಣನೆಂಬ ಸೂತಜಾತಿಯವನ ಪುತ್ರ ಸಂಜಯನು ತುಂಬುರು ದೇವಗಂಧರ್ವನು. ಉದ್ಗಹನೆಂಬ ಮರುತ್ತನ ಆವೇಶದಿಂದ ಯುಕ್ತನಾಗಿ ಸಂಜಯನೆಂಬ ಅಭಿದಾನದಿಂದ ಅವತರಿಸಿದನು. ಇದು ತುಂಬರನ ದ್ವಿತೀಯ ಅವತಾರವು. ಸಂಜಯನು ಯಾವಾಗಲೂ ಧೃತರಾಷ್ಟ್ರನೊಡನೆ ಇರುತ್ತಿದ್ದನು. ಪಾಂಡವರು ಪಗಡೆಯಾಟದಲ್ಲಿ ಸೋತಾಗ ಧೃತರಾಷ್ಟ್ರನಿಗೆ ಹಿತೋಪದೇಶ ಮಾಡಿದವನು. ವ್ಯಾಸಮುನಿಯ ಅನುಗ್ರಹದಿಂದ ದಿವ್ಯದೃಷ್ಟಿಯನ್ನ ಪಡೆದು ಜಾತ್ಯಂಧನಾದ ಧೃತರಾಷ್ಟ್ರನಿಗೆ ಭಾರತ ಯುದ್ಧದಲ್ಲಿ ನಡೆಯುತ್ತಿದ್ದ ವಿವರಗಳನ್ನೆಲ್ಲ ಸಚಿತ್ರವಾಗಿ ವರ್ಣಿಸುತ್ತಿದ್ದನು. ಭಾರತ ಯುದ್ಧ ಮುಗಿದ ಕೂಡಲೇ ಸಂಜಯನಿಗಿದ್ದ ದಿವ್ಯ ದೃಷ್ಟಿ ಮಾಯವಾಯಿತು. ಧೃತರಾಷ್ಟ್ರ, ಗಾಂಧಾರಿ, ಕುಂತಿಯರು ಕಾಳ್ಗಿಚ್ಚನ್ನ ಹೊಕ್ಕು ದೇಹತ್ಯಾಗ ಮಾಡಿದ ನಂತರ ಸಂಜಯನು ಸ್ವರ್ಗದ ಕಡೆಗೆ ಹೋದನು.
ತುಂಬುರನು ದೇವಸಭಾ ಗಾಯಕ, ದೇವಗಂಧರ್ವನು. ತುಂಬುರು ನಾರದರ ಗಾನ ಪ್ರಸಿದ್ಧ. ಕಶ್ಯಪನಿಂದ ಅರಿಷ್ಟೆ ಎಂಬಾಕೆಯಲ್ಲಿ ಜನಿಸಿದವನು. ಚಿತ್ರರಥನೆಂಬ ಗಂಧರ್ವನು ಕೃಷ್ಣನೆಂಬ ಸೂರ್ಯನ ಆವೇಶ ಪಡೆದವನಾಗಿ ಜನಮೇಜಯ ನಾಮದಿಂದ ಅವತರಿಸಿದನು. ಪರೀಕ್ಷಿತ್ ರಾಜನ ಜನಮೇಜಯ ಮಗ ಬೇರೆ. ಧನು ನಾಮಕನಾದ ಗಂಧರ್ವನು ಎರಡು ಅವತಾರಗಳಿಂದ ಬಂದವನು. ಕಬಂಧನೆಂಬ ರಾಕ್ಷಸ ಜನ್ಮ, ದಮಘೋಷಕನೆಂಬ ರಾಜನ ಜನ್ಮ. ಕಬಂಧ ಧನುವೆಂಬ ಗಂಧರ್ವನು ವಿಶ್ವಾವಸು ಎಂಬ ನಾಮಾಂತರದಿಂದ ಸ್ಥೂಲಶಿರ ಎಂಬ ಮುನಿಯನ್ನು ಅಪಹಾಸ್ಯ ಮಾಡಿದ. ಅದರಿಂದ ಶಪ್ತನಾಗಿ ಕಬಂಧ ಎಂಬ ಹೆಸರಿನಿಂದ ರಾಕ್ಷಸ ಯೋನಿಯಲ್ಲಿ ಜನಿಸಿದ. ದಂಡಕಾರಣ್ಯದಲ್ಲಿ ಸಂಚರಿಸುತ್ತಾ ಜನರಿಗೆ ಹಿಂಸೆ ಕೊಡುತ್ತಿದ್ದ. ಒಮ್ಮೆ ಇಂದ್ರನು ಬೇಟೆಗಾಗಿ ದಂಡಕಾರಣ್ಯಕ್ಕೆ ಬಂದಾಗ ಕಬಂಧನು ಎದುರಿಸಿದನು. ಇಂದ್ರನ ವಜ್ರಾಯುಧ ಪ್ರಹಾರದಿಂದ ಕಬಂಧನ ಕೈ ಹೊಟ್ಟೆಯೊಳಗೆ ಸೇರಿತು. ಆಗ ಇಂದ್ರನು ಅವನಿಗೆ ತೋಳುಗಳು ಯೋಜನದಷ್ಟು ಬೆಳೆಯುವಂತೆ ವರವಿತ್ತನು. ಅದರಿಂದ ಕಬಂಧನು ತನ್ನ ಬಾಹುದ್ವಯಗಳನ್ನು ಚಾಚಿ ಒಂದು ಯೋಜನ ದೂರದಲ್ಲಿದ್ದ ಸಮಸ್ತ ಪ್ರಾಣಿಗಳನ್ನು ಬಾಚಿ ತಿನ್ನುತ್ತಿದ್ದನು. ವನವಾಸದಲ್ಲಿ ಶ್ರೀರಾಮಲಕ್ಷ್ಮಣರು ಇವನ ತೋಳಿನಲ್ಲಿ ಸೆರೆ ಸಿಕ್ಕರು. ಇಬ್ಬರೂ ಅವನ ತೋಳುಗಳನ್ನು ಕತ್ತರಿಸಿದರು. ಆಗ ವಿಕಾರವಾದ ರಾಕ್ಷಸ ಶರೀರ ಹೋಗಿ ಗಂಧರ್ವ ದೇಹದಿಂದ ಶ್ರೀರಾಮಲಕ್ಷ್ಮಣರಿಗೆ ವಂದಿಸಿ ತನ್ನ ರಾಕ್ಷಸ ದೇಹವನ್ನು ರಾಮನೇ ಸಂಸ್ಕಾರ ಮಾಡುವಂತೆ ಕೇಳಿಕೊಂಡನು. ಆಗ ನಿಜ ಗಂಧರ್ವನು ರೂಪಧರಿಸಿ ಸೀತೆಯು ರಾವಣನಿಂದ ಅಪಹೃತಳಾದ ವಿಷಯವನ್ನು ತಿಳಿಸಿದನು. ಸುಗ್ರೀವನ ಸಖ್ಯ ಮಾಡುವಂತೆಯೂ ಸೂಚಿಸಿ ಸ್ವಲೋಕಕ್ಕೆ ತೆರಳಿದನು. ಅಕ್ರೂರ ಕಿಶೋರನೆಂಬ ಹೆಸರಿನ ಗಂಧರ್ವನು ಅಕ್ರೂರನಾಗಿ ಅವತರಿಸಿದನು. ಅಕ್ರೂರನು ಸ್ವಯಂಭುವ ಮನುವಿನ ಮತ್ತು ಬ್ರಹ್ಮದೇವರು ಇವರಿಬ್ಬರ ಆವೇಶಯುತನು, ಪದ್ಮಸಂಭವನು. ಅಕ್ರೂರನು ಯದುವಂಶದ ಶಫಲ್ಕನ ಪುತ್ರನು. ಈತನ ಜನನಿ ಗಾಂಧಿನಿ. ಕಂಸನ ಅಷ್ಟಮಂತ್ರಿಗಳಲ್ಲಿ ಒಬ್ಬನು. ಆಹುಕನ ಪುತ್ರಿಯಾದ ಭೂತನು ಎಂಬಾಕೆ ಅಕ್ರೂರನ ಪತ್ನಿ. ಅಕ್ರೂರನು ಕಂಸನ ಆದೇಶದಂತೆ ಗೋಕುಲಕ್ಕೆ ಹೋಗಿ ರಾಮಕೃಷ್ಣರನ್ನು ಮಥುರಾ ಪಟ್ಟಣಕ್ಕೆ ಬಿಲ್ಲು ಹಬ್ಬಕ್ಕೆ ಕರೆತಂದ ಪ್ರಸಂಗ. ಆಗ ಯಮುನಾ ನದಿಯ ತೀರದಲ್ಲಿ ಮರಳಿನ ಮೇಲೆ ಮೂಡಿದ್ದ ಶ್ರೀಕೃಷ್ಣನ ಪಾದ ಚಿಹ್ನೆಗಳನ್ನು ನೋಡಿ ಆನಂದ ಭರಿತನಾಗಿ ಭಕ್ತ್ಯುದ್ರೇಕದಿಂದ ಮರಳಿನಲ್ಲಿ ಹೊರಳಾಡಿದ. ಮರಳನ್ನು ತನ್ನ ತಲೆಯ ಮೇಲೆ ಎತ್ತಿ ಸುರಿದುಕೊಂಡ. ಕೃಷ್ಣನಿಗೆ ಆಪ್ತನು ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ತಿಳಿಸಿದ್ದಾರೆ. ಭಾರತೀ ರಮಣ ಮುಖ್ಯಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.